Shri Venkateshwara textiles and ಸಸ್ತಾ ಬಜಾರ್ ಇದೇ ಆಗಸ್ಟ್ ತಿಂಗಳಂದು ಇರುವ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಬೆಂಗಳೂರಿನ ಜನತೆಗೆ ಭರ್ಜರಿ ಆಫರ್ಗಳನ್ನ ಶ್ರೀ ವೆಂಕಟೇಶ್ವರ ಟೆಕ್ಸ್ಟೈಲ್ ಹಾಗೂ ಸಸ್ತಾ ಬಜಾರ್ ವತಿಯಿಂದ ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಎಲ್ಲ ರೀತಿಯ ರೆಡಿಮೇಡ್ ಬಟ್ಟೆಗಳು, ಸೀರೆಗಳು, ಅಡಿಗೆ ಮನೆ ವಸ್ತುಗಳು ಹಾಗೂ ಎಲ್ಲ ರೀತಿಯ ಸ್ಟೀಲ್ ಮತ್ತು ಪ್ಲಾಸ್ಟಿಕ್ ವಸ್ತುಗಳು ದೊರೆಯುತ್ತವೆ. ಹಾಗೇನೆ ನಮ್ಮಲ್ಲಿ ಮಕ್ಕಳ ಫ್ರಾಕ್ಗಳು, ಟಾಯ್ಸ್ಗಳು, ಶುಭ ಸಮಾರಂಭಗಳಿಗೆ ಗಿಫ್ಟ್ ಐಟಮ್ಗಳು, ಕುರ್ತಾ ಟಾಪ್ಗಳು, ರೆಡಿಮೇಡ್ ಬ್ಲೌಸ್ಗಳು ಹಾಗೆ ನಿಮ್ಮ ಮನೆಯನ್ನ ಆಕರ್ಷಕವಾಗಿ ಇಡುವ ಇನ್ನಿತರ ವಸ್ತುಗಳು ದೊರೆಯುವ ಸ್ಥಳವೇ ಶ್ರೀ ವೆಂಕಟೇಶ್ವರ ಟೆಕ್ಸ್ಟೈಲ್ಸ್ ಅಂಡ್ ಸಸ್ತಾ ಬಜಾರ್. ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ವೆಂಕಟೇಶ್ವರ ಟೆಕ್ಸ್ಟೈಲ್ ಹಾಗೂ ಸಸ್ತಾ ಬಜಾರ್ನಲ್ಲಿ ನೀವು ಸಾವಿರ ರೂಪಾಯಿಗೂ ಮೇಲ್ಪಟ್ಟ shopping ಅನ್ನ ಮಾಡಿದ್ರೆ ನಿಮಗೆ ಐದು ಪರ್ಸೆಂಟ್ ಡಿಸ್ಕೌಂಟ್ ಸಿಗ್ತಾ ಇದೆ. ನೀವೇನಾದ್ರೂ ಎರಡು ಸಾವಿರ ರೂಪಾಯಿಗೂ ಮೇಲ್ಪಟ್ಟ shopping ಅನ್ನ ಮಾಡಿದ್ರಿ ಅಂತಂದ್ರೆ ನಿಮಗೆ ಭರ್ಜರಿಯಾಗಿ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗ್ತಾ ಇದೆ. ಇಷ್ಟೆಲ್ಲ ಆಫರ್ಗಳನ್ನ ಶ್ರೀ ವೆಂಕಟೇಶ್ವರ ಟೆಕ್ಸ್ಟೈಲ್ ಹಾಗೂ ಸಸ್ತಾ ಬಜಾರ್ ಅವರು ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನಿಮಗೆ ನೀಡ್ತಾ ಇದ್ದಾರೆ. ನೀವು ಈ ಎಲ್ಲ ಆಫರ್ಗಳನ್ನ ಹಾಗೆ ಡಿಸ್ಕೌಂಟ್ಗಳನ್ನ ಮಿಸ್ ಮಾಡ್ಕೊಳ್ಳೇಬಾರ್ದು ಅಂತ ಅಂದ್ರೆ ಈ ಕೂಡಲೇ ಭೇಟಿ ನೀಡಿ ಶ್ರೀ ವೆಂಕಟೇಶ್ವರ ಟೆಕ್ಸ್ಟೈಲ್ಸ್ ಅಂಡ್ ಸಸ್ತಾ ಬಜಾರ್, B B road, Yelahanka old town, Bengaluru.